ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ಫೆಬ್ರವರಿ 18, 2026. ಕ್ರೈಸ್ತ ಬಾಂಧವರಿಗೆ ಇದು ವಿಭೂತಿ ಬುಧವಾರ, ಅಂದ್ರೆ ಬಹಳ ಮುಖ್ಯವಾದ ದಿನ.
ಹೌದು, ಅವರ ಪಾಲಿಗೆ ತಪಸ್ಸು ಕಾಲ, ಅಂದ್ರೆ ಲೆಂಟನ್ ಸೀಸನ್ ಶುರುವಾಗುವ ಮೊದಲ ದಿನ ಇದು.
ಸರಿ, ಈ ದಿನದಂದು ಹಣೆಗೆ ಬೂದಿ ಹಚ್ಚಿಕೊಳ್ಳೋ ಸಂಪ್ರದಾಯ ಇದೆ. ಆದರೆ ನಮ್ಮ ಇವತ್ತಿನ ಚರ್ಚೆ ಕೇವಲ ಈ ಆಚರಣೆ ಬಗ್ಗೆ ಅಷ್ಟೇ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಅದರ ಹಿಂದಿನ ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ನಾವು ಹುಡುಕ್ಬೇಕಿದೆ.
ಹೌದು. ನಮ್ಮ ಮುಂದಿರೋ ಆಕರಗಳು, ಮತ್ತಾಯನ ಶುಭ ಸಂದೇಶ ಮತ್ತೆ ಕೆಲವು ಚಿಂತಕರ ಮಾತುಗಳು ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮ ಮುಂದಿಡ್ತವ. ನಿಜವಾದ ಬದಲಾವಣೆ ಅಂದ್ರೆ ಏನು? ಅದು ಕೇವಲ ನಮ್ಮ ತಪ್ಪುಗಳಿಗೆ ವರಂದುವುದು ಮಾತ್ರವೇ ಅಥವಾ ಅದಕ್ಕೂ ಮೀರಿದ್ದು ಏನಾದ್ರೂ ಇದೆಯಾ? ಈ ಪ್ರಶ್ನೆಗೆ ಉತ್ತರ ಹುಡುಕೋಣ.
ಹೌದು, ನೀವು ಕೇಳಿದ ಪ್ರಶ್ನೆಯೇ ಈ ದಿನದ ತಿರುಳು. ವಿಭೂತಿ ಬುಧವಾರ ಕೇವಲ ಒಂದು ದಿನದ ಆಚರಣೆ ಅಲ್ಲ, ಅದು ಮುಂದಿನ 40 ದಿನಗಳ ಆಧ್ಯಾತ್ಮಿಕ ಪಯಣಕ್ಕೆ ಒಂದು ಮುನ್ನುಡಿ ಇದ್ದ ಹಾಗೆ. ನಮ್ಮ ದೈನಂದಿನ ಗಡಿಬಿಡಿಯ ಜೀವನದಿಂದ ಸ್ವಲ್ಪ ಹೊರಬಂದು ನಮ್ಮೊಳಗೆ ನಾವು ನೋಡ್ಕೊಳ್ಳಲು ಒಂದು ಅವಕಾಶ. ನಾವ್ಯಾರು, ನಮ್ಮ ನಂಬಿಕೆ ಹೇಗಿದೆ,
ನಮ್ಮ ನಡವಳಿಕೆಗೂ ನಂಬಿಕೆಗೂ ಸಂಬಂಧ ಇದೆಯಾ ಅಂತ.
ಎಕ್ಸಾಕ್ಟ್ಲಿ. ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಳುವ ಒಂದು ಸಮಯ ಇದು.
ಸರಿ, ಹಾಗಾದ್ರೆ ಮೊದಲ ಹೆಜ್ಜೆಯಿಂದಲೇ ಶುರು ಮಾಡೋಣ. ನಮ್ಮ ಆಕರಗಳಲ್ಲಿ ಯೇಸು ಸ್ವಾಮಿ ಹೇಳಿದ ಒಂದು ಮಾತು ಬಹಳ ಗಮನ ಸೆಳೆಯುತ್ತೆ. ಜನರಿಗೆ ಕಾಣಿಸಬೇಕೆಂದು ಅವರ ಮುಂದೆ ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಡಿ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಹೌದು.
ಅಂದ್ರೆ ದಾನ ಮಾಡೋದು, ಪ್ರಾರ್ಥನೆ ಮಾಡೋದು, ಉಪವಾಸ ಇರೋದು, ಇವೆಲ್ಲವನ್ನೂ ಬೇರೆಯವರ ಮೆಚ್ಚುಗೆಗಾಗಿ ಮಾಡಬೇಡಿ ಅಂತ. ಯಾಕೆ ಈ ಎಚ್ಚರಿಕೆ? ಒಳ್ಳೆ ಕೆಲಸವನ್ನ ಬೇರೆಯವ್ರು ನೋಡಿದ್ರೆ ತಪ್ಪೇನು?
ಇದು ಬಹಳ ಸೂಕ್ಷ್ಮವಾದ ವಿಚಾರ. ಇಲ್ಲಿ ಯೇಸು ಖಂಡಿಸ್ತಿರೋದು ಒಳ್ಳೆಯ ಕೆಲ್ಸಗಳನ್ನಲ್ಲ. ಅವರು ಪ್ರಶ್ನೆ ಮಾಡ್ತಿರೋದು ಅದರ ಹಿಂದಿನ ನಮ್ಮ ಉದ್ದೇಶವನ್ನು.
ನಮ್ಮ ಇಂಟೆನ್ಷನ್.
ಹೌದು, ನಮ್ಮ ಪ್ರೇರಣೆ ಏನು? ನಾವು ಮಾಡುವ ಪ್ರಾರ್ಥನೆ ದೇವರನ್ನು ತಲುಪಬೇಕಾ ಅಥವಾ ನಮ್ಮನ್ನು ನೋಡ್ತಿರೋ ನಾಲ್ಕು ಜನರ ಚಪ್ಪಾಳೆ ಗಿಟ್ಟಿಸಬೇಕಾ?
ಸರಿ ಸರಿ.
ನಾವು ಮಾಡುವ ದಾನದಿಂದ ಬಡವನ ಹೊಟ್ಟೆ ತುಂಬಬೇಕಾ ಅಥವಾ ಸಮಾಜದಲ್ಲಿ ನಮ್ಮ ಹೆಸರು ಬರಬೇಕಾ? ಈ ಉದ್ದೇಶ ಬದಲಾದಾಗ ಆ ಪವಿತ್ರವಾದ ಕಾರ್ಯವು ಕೇವಲ ಒಂದು ಪ್ರದರ್ಶನ ಆಗುತ್ತೆ, ಒಂದು ನಾಟಕ.
ಓಕೆ, ಅಂದ್ರೆ ಕ್ರಿಯೆಗಿಂತ ಹೆಚ್ಚಾಗಿ ಅದರ ಹಿಂದಿನ ಭಾವನೆ ಮುಖ್ಯ. ಆದರೆ ಈ ಪ್ರದರ್ಶನದ ಮನೋಭಾವ ಅನ್ನೋದು ಅದು ಮನುಷ್ಯನಿಗೆ ಸಹಜ ಅಲ್ವಾ? ನಾವು ಮಾಡೋ ಪ್ರತಿಯೊಂದಕ್ಕೂ ಬೇರೆಯವರಿಂದ ಒಂದು ಮಾನ್ಯತೆ, ಒಂದು ಮೆಚ್ಚುಗೆಯನ್ನು ನಿರೀಕ್ಷಿಸ್ತೇವೆ. ಇದೊಂದು ರೀತಿ ಸೋಷಿಯಲ್ ಪ್ರೆಷರ್ ಕೂಡ ಹೌದು.
ಖಂಡಿತ. ಆಕ್ಚುಲಿ ಇದೇ ವಿಷಯವಾಗಿ ಪೋಪ್ ಫ್ರಾನ್ಸಿಸ್ರವರು ಕೂಡ ಎಚ್ಚರಿಸ್ತಾರೆ. ನಂಬಿಕೆಯು ಕೇವಲ ಒಂದು ಬಾಹ್ಯ ಪ್ರದರ್ಶನವಾದಾಗ ಅದು ತನ್ನ ಶಕ್ತಿ ಮತ್ತು ವಿಶ್ವಾಸಾರ್ಹತೆಯನ್ನ ಕಳ್ಕೊಳ್ಳುತ್ತೆ ಅಂತ.
ಅಷ್ಟೇ ಅಲ್ಲ, ಧರ್ಮವನ್ನು ಕೇವಲ ನಮ್ಮ ವೈಯಕ್ತಿಕ ಬದುಕಿನ ಒಂದು ಮೂಲೆಗೆ, ಅಂದ್ರೆ ಭಾನುವಾರದ ಪೂಜೆಗೆ ಮಾತ್ರ ಸೀಮಿತಗೊಳಿಸಬಾರ್ದು ಅಂತಾನೂ ಹೇಳ್ತಾರೆ.
ಅಂದ್ರೆ ನಮ್ಮ ನಂಬಿಕೆ ಸಾರ್ವಜನಿಕ ಬದುಕಿನಲ್ಲೂ ಕಾಣಬೇಕು?
ಹೌದು, ನಮ್ಮ ಕೆಲಸದ ಜಾಗದಲ್ಲಿ, ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ಸಂಬಂಧಗಳಲ್ಲಿ ಪ್ರಾಮಾಣಿಕತೆಯ ಮೂಲಕ ಕಾಣಬೇಕು. ಇಲ್ಲದಿದ್ರೆ ಅದು ಬೂಟಾಟಿಕೆ ಆಗತ್ತೆ.
ಸಂತ ಅಗಸ್ಟಿನ್ರ ಒಂದು ಮಾತು ನೆನಪಾಗ್ತಿದೆ. ಅವ್ರು ಹೇಳಿದ ಹಾಗೆ ದೇವರ ನಮ್ಮಿಂದ ದೂರವಿರಲಿಲ್ಲ, ನಮ್ಮ ಹೃದಯಗಳೇ ಬೇರೆ ಕಡೆ ಅಲೆದಾಡುತ್ತಿದ್ದವು ಅಂತ. ಬಹುಶಃ ನೀವು ಹೇಳ್ತಿರುವ ಪ್ರದರ್ಶನದ ಮನೋಭಾವ ಅಂದ್ರೆ ಇದೇ ಇರಬೇಕು.
ನಿಖರವಾಗಿ.
ನಮ್ಮ ಗಮನ ದೇವರ ಮೇಲಿರುವುದಿಲ್ಲ, ಜನರ ಮೇಲಿರುತ್ತೆ.
ಅದೇ ಪರಿವರ್ತನೆ ಅನ್ನೋದು ನಮ್ಮ ಗಮನವನ್ನು ಹೊರಗಿನಿಂದ ಒಳಗೆ ತಿರುಗಿಸೋದು, ಅಂದ್ರೆ ಜನರ ಮೆಚ್ಚುಗೆಯಿಂದ ದೇವರ ಸನ್ನಿಧಿಯ ಕಡೆಗೆ. ನಮ್ಮ ಹೃದಯದ ಬಾಗಿಲುಗಳನ್ನು ನಾವು ಮುಚ್ಚಿಕೊಂಡಾಗ ದೇವರು ಹೊರಗೆ ನಿಲ್ಲುತ್ತಾನೆ. ನಾವು ಅದನ್ನ ತೆರೆದಾಗ ಮಾತ್ರ ಆತ ಒಳಗೆ ಬರ್ತಾನೆ. ಈ ಅಂತರಂಗದ ಬದಲಾವಣೆಯೇ ಎಲ್ಲದಕ್ಕೂ ಅಡಿಪಾಯ.
ನೀವು ಅಂತರಂಗದ ಬದಲಾವಣೆ ಅಂತ ಹೇಳಿದಾಗ ಆಕಾರಗಳಲ್ಲಿ ಒಂದು ಬಹಳ ಆಳವಾದ ರೂಪಕ ಇದೆ. ಅದು ನನ್ನನ್ನು ಬಹಳ ಹೊತ್ತು ಕಾಡಿತು.
ಯಾವುದು?
ಪಾಪವು ನಮ್ಮ ಜೀವನದಲ್ಲಿ ಒಂದು ಗಾಯ ಅಥವಾ ಒಂದು ರಂಧ್ರವನ್ನು ಸೃಷ್ಟಿಸುತ್ತದೆ ಅಂತ. ಇದೇನು, ಇದೊಂದು ನೆಗೆಟಿವ್ ಆದ ಯೋಚನೆಯಲ್ವೇ?
ಮೊದಲ ನೋಟಕ್ಕೆ ಹಾಗೆ ಅನ್ಸ್ಬೋದು. ಆದ್ರೆ ಅದರ ಆಳಕ್ಕೆ ಇಳಿದ್ರೆ ಅದೊಂದು ಅದ್ಭುತವಾದ ಕಲ್ಪನೆ. ನಾವು ಒಂದು ತಪ್ಪು ಮಾಡಿದಾಗ ಅದು ಕೇವಲ ಒಂದು ಕೆಟ್ಟ ಘಟನೆಯಾಗಿ ಮುಗಿದು ಹೋಗೋದಿಲ್ಲ. ಅದು ನಮ್ಮ ಆತ್ಮದಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಕೊರತೆಯನ್ನು, ಒಂದು ಗಾಯವನ್ನು, ಒಂದು ಖಾಲಿ ಜಾಗವನ್ನು ಸೃಷ್ಟಿಸುತ್ತೆ.
ಇಂಗ್ಲಿಷ್ನಲ್ಲಿ ಹೋಲ್ ಅಂಟಾರಲ್ಲ, ಹಾಗೆ.
ಹೌದು, ಹಾಗೆ. ಆ ಗಾಯ ನಮ್ಮನ್ನ ಒಳಗಿಂದಲೇ ತಿನ್ನುತ್ತಿರ್ತದೆ. ಆ ಖಾಲಿ ಜಾಗ ನಮ್ಮನ್ನ ದೇವರ ಸಂಬಂಧದಿಂದ, ನಮ್ಮ ನಿಜವಾದ ಸ್ವರೂಪದಿಂದ ದೂರ ತಳ್ಳುತ್ತಿರ್ತದೆ.
ಒಂದು ಹೋಲ್ ಅಥವಾ ರಂಧ್ರ, ಇದು ಕೇಳಲಿಕ್ಕೆ ಒಂದು ರೀತಿ ಶಾಶ್ವತವಾದ ನಷ್ಟದ ಹಾಗೆ ಕೇಳಿಸ್ತಿದೆ. ಒಮ್ಮೆ ಆ ರಂಧ್ರ ಬಿದ್ರೆ ಅದನ್ನ ಮುಚ್ಚೋಕೆ ಸಾಧ್ಯವೇ? ಆ ಗಾಯ ಮಾಯೋದೇ ಇಲ್ವಾ?
ಇಲ್ಲ ಇಲ್ಲ, ಇದೇ ಆ ರೂಪಕದ ಸೌಂದರ್ಯ. ಆಕರಗಳು ಒಂದು ಅದ್ಭುತವಾದ ಭರವಸೆಯನ್ನ ಕೊಡ್ತವೆ.
ಹೌದಾ?
ನಿಜವಾದ ಪ್ರಾಮಾಣಿಕವಾದ ಪಶ್ಚಾತ್ತಾಪಕ್ಕೆ ಆ ಹೋಲ್ ಅಂದ್ರೆ ರಂಧ್ರವನ್ನ, ಹೋಲ್ ಅಂದ್ರೆ ಪೂರ್ಣ ಮಾಡುವ ಶಕ್ತಿ ಇದೆ ಅಂತ ಹೇಳುತ್ತವೆ.
ಓ, ಹೋಲನ್ನು ಹೋಲ್ ಮಾಡುವುದು.
ಹೌದು, ನಮ್ಮೊಳಗಿನ ಆ ಖಾಲಿ ಜಾಗವನ್ನ, ಆ ಕೊರತೆಯನ್ನ ತುಂಬಿ ನಮ್ಮನ್ನ ಮತ್ತೆ ಸಂಪೂರ್ಣರನ್ನಾಗಿ, ಪರಿಪೂರ್ಣರನ್ನಾಗಿ ಮಾಡುವ ಶಕ್ತಿ ಪಶ್ಚಾತ್ತಾಪಕ್ಕಿದೆ.
ಇದು ಕೇವಲ ಪಡಗಗಳ ಆಟವೇ ಅಥವಾ ಇದರ ಹಿಂದೆ ಇನ್ನೂ ಆಳವಾದ ಅರ್ಥ ಇದೆಯಾ? ಇದು ಹೇಗ್ ಸಾಧ್ಯ? ಕೇವಲ ಕ್ಷಮಿಸಿ ಅಂತ ಕೇಳಿದ್ರೆ ನಮ್ಮೊಳಗಿನ ಗಾಯ ಮಾಯವಾಗ್ಬಿಡುತ್ತಾ?
ಹಾ, ಇದು ಕೇವಲ ಕ್ಷಮೆ ಕೇಳುವ ಕ್ರಿಯೆಯಲ್ಲ. ಇದು ನಮ್ಮನ್ನು ನಾವು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡುವ ಪ್ರಕ್ರಿಯೆ.
ಶರಣಾಗತಿ.
ಹೌದು, ನಮ್ಮ ಅಹಂಕಾರ, ನಮ್ಮ ನಾನು ಅನ್ನೋ ಭಾವನೆಯನ್ನ ಬದಿಗಿಟ್ಟು, ನನ್ನಿಂದ ತಪ್ಪಾಗಿದೆ, ನನ್ನನ್ನ ಸರಿಪಡಿಸು ಅಂತ ನಾವು ದೇವರಿಗೆ ಶರಣಾದಾಗ ದೇವರ ಕೃಪೆ ನಮ್ಮ ಜೀವನದಲ್ಲಿ ಕೆಲ್ಸ ಮಾಡೋದು ಶುರು ಮಾಡುತ್ತೆ.
ಆ ಕೃಪೆಯೇ ಆ ಗಾಯವನ್ನು ವಾಸಿ ಮಾಡ್ತದೆ. ಆಗ ಹಿಂದೆ ನಾವು ಪಾಪದ ಕಲೆಗಳೆಂದು, ಅವಮಾನದ ಚಿಹ್ನೆಗಳೆಂದು ಭಾವಿಸಿದ್ದೇ ಈಗ ದೇವರ ನವೀಕರಣದ ಕೆಲಸದ ಸಂಕೇತಗಳಾಗುತ್ತವೆ.
ಒಂದು ನಿಮಿಷ. ಗಾಯದ ಕಲೆಗಳು ದೇವರ ಕೆಲಸದ ಸಂಕೇತಗಳಾಗೋದೆ? ಇದು ಸ್ವಲ್ಪ ಒಪ್ಕೊಳ್ಳಕ್ ಕಷ್ಟವಾದ ವಿಷಯ. ಸಾಮಾನ್ಯವಾಗಿ ನಾವು ನಮ್ಮ ಗಾಯದ ಕಲೆಗಳನ್ನ ಮುಚ್ಚಿಡೋಕ್ ಪ್ರಯತ್ನಿಸ್ತೀವಿ. ಅದನ್ನ ಒಂದು ಪಾಸಿಟಿವ್ ದೃಷ್ಟಿಯಿಂದ ನೋಡೋದು ಹೇಗೆ?
ಬಹಳ ಒಳ್ಳೆಯ ಪ್ರಶ್ನೆ. ಆಕರಗಳು ಹೇಳುವುದೇನೆಂದ್ರೆ, ಆ ಗಾಯದ ಕಲೆಗಳು ನಾವು ಎಷ್ಟು ಪರಿಪೂರ್ಣರು ಅನ್ನೋದರ ಸಂಕೇತವಲ್ಲ. ಬದಲಾಗಿ ನಾವು ಬಿದ್ದು ಎದ್ದಿದ್ದೇವೆ ಅನ್ನೋದರ ಸಂಕೇತ. ನಾವು ದೇವರ ಕೃಪೆಯನ್ನ ಅನುಭವಿಸಿದ್ದೇವೆ ಅನ್ನೋದರ ಜೀವಂತ ಸಾಕ್ಷಿ. ಆ ಕಲೆಗಳು, ನೋಡಿ, ನಾನು ಒಮ್ಮೆ ಮುರಿದು ಹೋಗಿದ್ದೆ, ಆದ್ರೆ ದೇವರ ಕರುಣೆ ನನ್ನನ್ನು ಮತ್ತೆ ಒಂದುಗೂಡಿಸಿದೆ ಅಂತ ಜಗತ್ತಿಗೆ ಹೇಳುವ ಕಥೆಯಾಗತ್ತೆ. ಇದು ನಮ್ಮ ಹೃದಯವನ್ನು ಮಾತ್ರವಲ್ಲ, ನಾವು ಯಾರಿಗೆ ನೋವು ಮಾಡಿದ್ವೋ ಅವರೊಂದಿಗಿನ ನಮ್ಮ ಸಂಬಂಧಗಳನ್ನು ಸರಿಪಡಿಸುವ ಶಕ್ತಿಯನ್ನು ಹೊಂದಿದೆ.
ಓಕೆ, ಇದು ಅರ್ಥವಾಗ್ತಿದೆ. ಅಂದ್ರೆ ನಮ್ಮ ಅಪೂರ್ಣತೆಯಲ್ಲೇ ದೇವರ ಪೂರ್ಣತೆ ವ್ಯಕ್ತವಾಗುತ್ತೆ. ಸರಿ, ಈ ಅಂತರಂಗದ ಪರಿವರ್ತನೆ, ಗಾಯವನ್ನು ವಾಸಿ ಮಾಡಿಕೊಳ್ಳೋದು, ಇದೆಲ್ಲವನ್ನೂ ನಾವು ಶುರು ಮಾಡೋದು ಹೇಗೆ? ಕೇವಲ ನಮ್ಮ ತಪ್ಪುಗಳ ಬಗ್ಗೆ ಯೋಚಿಸ್ತಾ ಕೂತ್ರೆ ಸಾಕಾ, ಅಥವಾ ಇದಕ್ಕೆ ಒಂದು ನಿರ್ದಿಷ್ಟವಾದ ಮೊದಲ ಹೆಜ್ಜೆ ಇದೆಯಾ?
ಖಂಡಿತ ಇದೆ. ಕೇವಲ ನಮ್ಮ ತಪ್ಪುಗಳ ಬಗ್ಗೆ ದುಃಖಿಸುತ್ತಾ ಕೂರುವುದು ಒಂದು ರೀತಿ ನಿಷ್ಕ್ರಿಯ ಪಶ್ಚಾತ್ತಾಪ. ಆಕರಗಳು ನಮ್ಮನ್ನು ಸಕ್ರಿಯ ಸಿದ್ಧತೆಯ ಕಡೆಗೆ ಕರೆಯುತ್ತವೆ.
ಸಕ್ರಿಯ ಸಿದ್ಧತೆ.
ಹೌದು. ಇದಕ್ಕೆ ಉತ್ತರವಾಗಿ ಹಳೆಯ ಒಡಂಬಡಿಕೆಯ ಯೆಹೋಶುವನ ಪುಸ್ತಕದಿಂದ ಒಂದು ಅತ್ಯಂತ ಶಕ್ತಿಯುತವಾದ ಮಾತನ್ನು ಉಲ್ಲೇಖಿಸಲಾಗಿದೆ. ಇಸ್ರಾಯೇಲ್ ಜನರು ವಾಗ್ದಾನದ ದೇಶವನ್ನು ಪ್ರವೇಶಿಸುವ ಮೊದಲು ಯೆಹೋಶುವನು ಅವರಿಗೆ ಹೀಗೆ ಹೇಳ್ತಾನೆ, ನಿಮ್ಮನ್ನು ನೀವು ಪವಿತ್ರೀಕರಿಸಿಕೊಳ್ಳಿರಿ, ಅಂದ್ರೆ ಕಾನ್ಸಕ್ರೇಟ್ ಯುವರ್ಸೆಲ್ವ್ಸ್, ಏಕೆಂದರೆ ನಾಳೆ ಕರ್ತನು ನಿಮ್ಮ ಮಧ್ಯದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವನು.
ಪವಿತ್ರೀಕರಿಸಿಕೊಳ್ಳುವುದು, ಇದೊಂದು ಬಹಳ ಭಾರವಾದ ಪದ. ಇವತ್ತಿನ ದಿನದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇದರ ಅರ್ಥವೇನು? ಇದರರ್ಥ ಪ್ರತಿದಿನ ದೇವಸ್ಥಾನಕ್ಕೆ ಹೋಗೋದಾ ಅಥವಾ ಮೌನಾಚರಣೆ ಮಾಡೋದಾ? ಇದರ ಪ್ರಾಕ್ಟಿಕಲ್ ರೂಪ ಏನು?
ಪವಿತ್ರೀಕರಿಸಿಕೊಳ್ಳುವುದು ಅಂದ್ರೆ ಕೇವಲ ಪಾಪಗಳಿಂದ ದೂರವಿದ್ದು ಶುದ್ಧರಾಗುವುದು ಅಂತಲ್ಲ. ಅದರ ನಿಜವಾದ ಅರ್ಥ ನಮ್ಮನ್ನು, ನಮ್ಮ ಜೀವನವನ್ನು, ನಮ್ಮ ಸಮಯ, ಶಕ್ತಿಯನ್ನ ಒಂದು ನಿರ್ದಿಷ್ಟ ದೈವಿಕ ಉದ್ದೇಶಕ್ಕಾಗಿ ಸಂಪೂರ್ಣವಾಗಿ ಮೀಸಲಿಡುವುದು.
ಒಂದು ಉದಾಹರಣೆ ಕೊಡ್ತೀರಾ?
ಖಂಡಿತ. ಈಗ ಈ ತಪಸ್ಸು ಕಾಲದಲ್ಲಿ ಒಬ್ಬ ಉದ್ಯಮಿ ತನ್ನ ಆಫೀಸ್ನಲ್ಲಿ ಚಾಡಿ ಹೇಳೋದನ್ನ ಸಂಪೂರ್ಣವಾಗಿ ನಿಲ್ಲಿಸೋಕೆ ನಿರ್ಧರಿಸಬಹುದು. ಒಬ್ಬ ವಿದ್ಯಾರ್ಥಿ ತನ್ನ ಸಮಯವನ್ನ ಬೇರೆಯವರಿಗೆ ಸಹಾಯ ಮಾಡೋಕೆ ಮೀಸಲಿಡಬಹುದು.
ಇದು ಸಣ್ಣ ವಿಷಯವಾಗಿ ಕಾಣಿಸಬಹುದು, ಆದ್ರೆ ಇದು ನಮ್ಮನ್ನ ಆ ದೈವಿಕ ಉದ್ದೇಶಕ್ಕಾಗಿ ಮೀಸಲಿಡುವ ಕ್ರಿಯೆ.
ಓ, ಹಾಗಾದ್ರೆ ಇದು ನಮ್ಮನ್ನು ನಿಷ್ಕ್ರಿಯ ದುಃಖದಿಂದ ಸಕ್ರಿಯ ಸಿದ್ಧತೆಯ ಕಡೆಗೆ ಕೊಂಡೊಯ್ಯುತ್ತೆ.
ಹೌದು.
ದೇವರು ನಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಮಾಡೋಕೆ ನಾವು ಜಾಗವನ್ನು ಸಿದ್ಧಪಡಿಸಿಕೊಳ್ಳೋದು, ನಮ್ಮ ಹೃದಯವನ್ನ ಆತನ ಕೆಲಸಕ್ಕಾಗಿ ಒಂದು ಪವಿತ್ರವಾದ ಸ್ಥಳವನ್ನಾಗಿ ಮಾಡೋದು.
ಹೌದು, ನಾವು ನಮ್ಮನ್ನು ಸಿದ್ಧಪಡಿಸಿಕೊಂಡಾಗ ಮಾತ್ರ ದೇವರು ತನ್ನ ಕೆಲಸವನ್ನು ಮಾಡಲು ಸಾಧ್ಯ. ನಾವು ನಮ್ಮ ಹೃದಯವನ್ನು ಸ್ವಚ್ಛಗೊಳಿಸದೆ ಅಲ್ಲಿ ದೇವರ ಅದ್ಭುತಗಳು ನಡೆಯಲಿ ಅಂತ ನಿರೀಕ್ಷಿಸೋಕೆ ಆಗಲ್ಲ.
ಸರಿ.
ಈ ಸಿದ್ಧತೆಯೇ ಪವಿತ್ರೀಕರಣ. ಇದು ನಮ್ಮನ್ನು ಮುಂದಿನ ಹಂತಕ್ಕೆ, ಅಂದ್ರೆ ನೈಜ ಸಾಕ್ಷಿಯಾಗಿ ಬದುಕಲು ತಯಾರು ಮಾಡುತ್ತೆ.
ಅಲ್ಲಿಗೆ ನಾವು ಮತ್ತೆ ಚರ್ಚೆಯ ಮೊದಲ ಭಾಗಕ್ಕೆ ಬಂದು ಸೇರ್ತೇವೆ, ಪ್ರದರ್ಶನ ಮತ್ತು ನೈಜ ಸಾಕ್ಷ್ಯದ ನಡುವಿನ ವ್ಯತ್ಯಾಸ. ಹಾಗಾದ್ರೆ ಈ ಪವಿತ್ರೀಕರಣದ ಪ್ರಕ್ರಿಯೆಯೇ ನಮ್ಮನ್ನು ಪ್ರದರ್ಶನದ ಬದುಕಿನಿಂದ ನೈಜ ಸಾಕ್ಷ್ಯದ ಬದುಕಿನ ಕಡೆಗೆ ಕರೆದೊಯ್ಯುವ ಸೇತುವೆ.
ನಿಖರವಾಗಿ.
ನಮ್ಮ ಅಂತರಂಗದಲ್ಲಿ ಆದ ಬದಲಾವಣೆ ನಮ್ಮ ದೈನಂದಿನ ನಡವಳಿಕೆಯಲ್ಲಿ, ನಾವು ಇತರರೊಂದಿಗೆ ವ್ಯವಹರಿಸುವ ರೀತಿಯಲ್ಲಿ ಯಾವುದೇ ಪ್ರಚಾರವಿಲ್ಲದೆ, ಸದ್ದಿಲ್ಲದೆ ವ್ಯಕ್ತವಾಗಬೇಕು. ಬಹುಶಃ ವಿಭೂತಿ ಬುಧವಾರದ ಅಂತಿಮ ಉದ್ದೇಶವೇ ಇದು.
ನಿಖರವಾಗಿ. ಅಂತರಂಗದ ಪರಿವರ್ತನೆ ನಿಜವಾಗಿದ್ರೆ ಅದರ ಫಲಗಳು ಬಾಹ್ಯ ಜಗತ್ತಿನಲ್ಲಿ ಕಾಣಲೇಬೇಕು. ನಾವು ದೇವರ ಕ್ಷಮೆಯನ್ನು ಪಡೆದಿದ್ದೇವೆ ಅಂತ ಹೇಳ್ಕೊಂಡು ನಮಗೆ ನೋವು ಮಾಡಿದವರನ್ನು ಕ್ಷಮಿಸಲು ಸಿದ್ಧರಿಲ್ಲದಿದ್ರೆ ನಮ್ಮ ಪರಿವರ್ತನೆ ಅಪೂರ್ಣ.
ಹೌದು.
ನಮ್ಮ ನಂಬಿಕೆ ನಮ್ಮ ಮಾತುಗಳಲ್ಲಿ ಮಾತ್ರವಲ್ಲ, ನಮ್ಮ ಕೃತ್ಯಗಳಲ್ಲಿ ಸಾಕ್ಷಿಯಾಗ್ಬೇಕು. ಆಗಲೇ ಅದು ನೈಜ ಸಾಕ್ಷಿಯಾಗ್ತದೆ. ನಮ್ಮ ಬದುಕೇ ಒಂದು ಸಂದೇಶವಾಗ್ಬೇಕು.
ಇವತ್ತಿನ ನಮ್ಮ ಚರ್ಚೆ ಒಂದು ಸಂಪೂರ್ಣ ವೃತ್ತವನ್ನು ಪೂರ್ಣಗೊಳಿಸಿದ ಹಾಗೆ ಅನಿಸ್ತಿದೆ.
ಹೌದು.
ವಿಭೂತಿ ಬುಧವಾರದ ಬೂದಿಯು ಕೇವಲ ಒಂದು ಬಾಹ್ಯ ಸಂಕೇತವಲ್ಲ, ಅದು ನಮ್ಮೊಳಗಿನ ಒಂದು ಆಳವಾದ ಪಯಣದ ಆರಂಭ ಅಂತ ನಾವು ಕಂಡುಕೊಂಡಿದ್ದೇವೆ.
ಹೌದು.
ಜನರ ಮೆಚ್ಚುಗೆಗಾಗಿ ಬದುಕುವ ಪ್ರದರ್ಶನದ ನಂಬಿಕೆಯಿಂದ ನಮ್ಮೊಳಗಿನ ಗಾಯಗಳನ್ನು ವಾಸಿ ಮಾಡಿಕೊಳ್ಳುವ ಅಂತರಂಗದ ಪರಿವರ್ತನೆಯ ಕಡೆಗೆ ಮತ್ತು ಅಲ್ಲಿಂದ ಸಮಾಜದಲ್ಲಿ ಒಂದು ನೈಜ ಸಾಕ್ಷಿಯಾಗಿ ಬದುಕುವ ಪಯಣದ ಬಗ್ಗೆ ನಾವು ಮಾತನಾಡಿದ್ದೇವೆ.
ಹೌದು. ಈ ಚರ್ಚೆಯು ನಮ್ಮೆಲ್ಲರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳನ್ನು ಬಿಟ್ಟೋಗುತ್ತೆ. ಈ ತಪಸ್ಸು ಕಾಲದಲ್ಲಿ ಈ ಪ್ರಶ್ನೆಗಳ ಬಗ್ಗೆ ನಾವು ಚಿಂತಿಸಬಹುದು.
ಸರಿ.
ಬಹುಶಃ ನಮ್ಮನ್ನು ನಾವು ಹೀಗೆ ಕೇಳಿಕೊಳ್ಳಬಹುದು: ನನ್ನ ನಂಬಿಕೆಯು ನನ್ನ ಪ್ರಾಮಾಣಿಕತೆಯ ಮೂಲಕ ವ್ಯಕ್ತವಾಗುತ್ತಿದೆಯಾ ಅಥವಾ ಅದು ಕೇವಲ ಒಂದು ಮುಖವಾಡವೇ? ಮತ್ತು ಇನ್ನೊಂದು ಪ್ರಶ್ನೆ, ನನ್ನ ಪಶ್ಚಾತ್ತಾಪವು ನಾನು ಇತರರೊಂದಿಗೆ, ವಿಶೇಷವಾಗಿ ನನ್ನನ್ನು ಇಷ್ಟಪಡದವರೊಂದಿಗೆ ವ್ಯವಹರಿಸುವ ರೀತಿಯನ್ನು ನಿಜವಾಗಿಯೂ ಬದಲಾಯಿಸುತ್ತಿದೆಯಾ? ಈ ಪ್ರಶ್ನೆಗಳಿಗೆ ಪ್ರಾಮಾಣಿಕ ಉತ್ತರವನ್ನು ಹುಡುಕುವುದೇ ನಿಜವಾದ ಆಧ್ಯಾತ್ಮಿಕ ಪಯಣ.
ಈ ದಿನದ ಪ್ರಾರ್ಥನೆಯೊಂದಿಗೆ ನಮ್ಮ ಈ ಚರ್ಚೆಯನ್ನು ಮುಗಿಸೋಣ.
ಕರ್ತನೆ, ನನ್ನ ಹೃದಯವನ್ನು ನವೀಕರಿಸು. ನನ್ನ ಪಶ್ಚಾತ್ತಾಪವು ನಿನ್ನ ನೀತಿಗೆ ಸತ್ಯವಾದ ಸಾಕ್ಷಿಯಾಗಲಿ. ಆಮೆನ್.
ಕೊನೆಯದಾಗಿ ಒಂದು ಆಲೋಚನೆಯನ್ನು ಹಂಚಿಕೊಳ್ಳಲು ಬಯಸುತ್ತೇನೆ.
ಖಂಡಿತ.
ಪಾಪದ ಕಲೆಗಳು ದೇವರ ನವೀಕರಣದ ಸಂಕೇತಗಳಾಗಬಹುದು ಅಂತ ನಮ್ಮ ಆಕರಗಳು ಹೇಳುತ್ತವೆ.
ಹೌದು.
ಹಾಗಾದ್ರೆ ಇದರ ಆಧಾರದ ಮೇಲೆ ನಾವು ಯೋಚಿಸಿದಾಗ ಜಗತ್ತಿಗೆ ಅತ್ಯಂತ ಶಕ್ತಿಶಾಲಿವಾದ ಸಾಕ್ಷಿ ಯಾರು? ತನ್ನ ಜೀವನದಲ್ಲಿ ಎಂದಿಗೂ ಬೀಳದ, ಯಾವ ತಪ್ಪನ್ನೂ ಮಾಡದ ಒಬ್ಬ ಪರಿಪೂರ್ಣ ವ್ಯಕ್ತಿಯೇ? ಅಥವಾ ಅನೇಕ ಬಾರಿ ಬಿದ್ರೂ ದೇವರ ಕೃಪೆಯಿಂದ ಮತ್ತೆ ಎದ್ದು ನಿಂತು, ಯಾರ ಗಾಯದ ಕಲೆಗರು ದೇವರ ಕ್ಷಮೆ, ಕರುಣೆ ಮತ್ತು ಪರಿವರ್ತನೆಯ ಅದ್ಭುತ ಕಥೆಯನ್ನು ಮೌನವಾಗಿ ಆದರೆ ಸ್ಪಷ್ಟವಾಗಿ ಇತರರಿಗೆ ಹೇಳುತ್ತವೆಯೋ ಆ ವ್ಯಕ್ತಿಯಾಗಿರಬಹುದೇ?
ಇದನ್ನೊಮ್ಮೆ ನಾವು ಆಳವಾಗಿ ಚಿಂತಿಸಬೇಕಾದ ವಿಷಯ.